July twenty twenty five ಮಿಥುನ ರಾಶಿಯವರಿಗೆ ಈ ತಿಂಗಳು ಬ್ರಹ್ಮಾಂಡ ಏನೋ ವಿಶೇಷವಾಗಿ ಸಿದ್ಧಪಡಿಸಿದ ಹಾಗೆ ಅಲ್ವಾ?
ಖಂಡಿತ. ಗ್ರಹಗಳ ಚಲನೆ ಇದೆಯಲ್ಲ, ಅದು ಜೀವನದ ಮೇಲೆ ಒಂಥರ ನಿಗೂಢ ಪ್ರಭಾವ ಬೀರುತ್ತೆ.
ಹೌದು. ಅದೃಷ್ಟ ಹೊಳೆಯುತ್ತಾ ಅಥವಾ ಏನಾದರೂ ಸವಾಲುಗಳು ಎದುರಾಗ್ಬೋದಾ?
ಆ ಅದೇ ಕುತೂಹಲ.
ಬನ್ನಿ ಹಾಗಾದ್ರೆ ಮಿಥುನ ರಾಶಿ July two thousand twenty five ಭವಿಷ್ಯ, ಇದರ ಬಗ್ಗೆ ಒಂದು ಆಳವಾದ ವಿಶ್ಲೇಷಣೆ ಶುರು ಮಾಡೋಣ.
ಸರಿ, ಮಾಡೋಣ.
ಮೊದಲಿಗೆ ಗ್ರಹಗಳ ಸ್ಥಿತಿ ನೋಡಿದ್ರೆ ಮಿಥುನ ಲಗ್ನದಲ್ಲಿಯೇ ಸೂರ್ಯ ಮತ್ತು ಗುರು ಇಬ್ಬರೂ ಇದ್ದಾರೆ.
ಓ, ಲಗ್ನದಲ್ಲೇನಾ? ಅಂದ್ರೆ ಪರ್ಸ್ನಾಲಿಟಿ ಮೇಲೆ ನೇರ ಪ್ರಭಾವ.
ಹೌದು. ಧೈರ್ಯ, ಜ್ಞಾನ, ಆತ್ಮವಿಶ್ವಾಸ, ಇದರ ಒಂದು ಕಾಂಬಿನೇಷನ್. ಆಮೇಲೆ ಬುಧ ಎರಡನೇ ಮನೆಯಲ್ಲಿ.
ಅಂದ್ರೆ ಮಾತು, ಕುಟುಂಬ, ಹಣಕಾಸಿನ ಮನೆ.
ಕರೆಕ್ಟ್. ರಾಹು ಒಂಬತ್ತರಲ್ಲಿ ಭಾಗ್ಯಸ್ಥಾನದಲ್ಲಿ, ಶನಿ ದಶಮದಲ್ಲಿ ಕರ್ಮಸ್ಥಾನ, ಮತ್ತೆ ವ್ಯಯದಲ್ಲಿ ಅಂದ್ರೆ ಹನ್ನೆರಡರಲ್ಲಿ ಶುಕ್ರ.
ಸರಿ, ಲಗ್ನದಲ್ಲಿ ಸೂರ್ಯಗುರು ಮತ್ತೆ ಲಗ್ನಾಧಿಪತಿ ಬುಧ ಎರಡರಲ್ಲಿ. ಇದು ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಆಕ್ಚುಲಿ ಇದು ಬಹಳ ಪಾಸಿಟಿವ್ ಆಗಿದೆ. ಲಗ್ನಾಧಿಪತಿ ಬುಧ ಧನಸ್ಥಾನದಲ್ಲಿರೋದ್ರಿಂದ ಆರೋಗ್ಯದಲ್ಲಿ ಸುಧಾರಣೆ ನಿರೀಕ್ಷಿಸಬಹುದು.
ಹ್ಮ್
ಅಂದ್ರೆ ಈಗ ಚರ್ಮದ ಸಮಸ್ಯೆ ಅಥವಾ ಡಯಾಬಿಟೀಸ್, ಜೀರ್ಣಕ್ರಿಯೆ ಈ ತರದ ಸಮಸ್ಯೆ ಇದ್ದವ್ರಿಗೆ ಸ್ವಲ್ಪ ರಿಲೀಫ್ ಸಿಗ್ಬೋದು.
ಓಹೋ, ಒಳ್ಳೇದು.
ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ಹನ್ನೆರಡರಲ್ಲಿ ಶುಕ್ರ ಇದಾನಲ್ಲ ತನ್ನ ಸ್ವಂತ ಮನೆಯಲ್ಲಿ, ಅದು ವಿಪರೀತ ರಾಜಯೋಗವನ್ನ ಕೊಡುತ್ತೆ.
ಮ- ವಿಪರೀತ ರಾಜಯೋಗ ಅಂದ್ರೆ?
ಅಂದ್ರೆ ಕಷ್ಟದ ಸ್ಥಾನದಿಂದನೂ ಒಳ್ಳೆ ಫಲಗಳು ಸಿಗೋದು.
ಹ್ಮ್.
ವಿಶೇಷವಾಗಿ ಆರೋಗ್ಯದ ವಿಚಾರದಲ್ಲಿ ಅನಿರೀಕ್ಷಿತ ಸುಧಾರಣೆ ಬರಬಹುದು.
ಗ್ರೇಟ್. ಆರೋಗ್ಯ ಚೆನ್ನಾಗಿದ್ರೆ ಬಹುಶಃ ಓದಿನ ಕಡೆನೂ ಗಮನ ಕೊಡೋಕ್ ಶಕ್ತಿ ಬರುತ್ತೆ ಅಲ್ವಾ? ವಿದ್ಯಾರ್ಥಿಗಳಿಗೆ ಹೇಗಿದೆ ಪರಿಸ್ಥಿತಿ?
ಹೌದು, ಖಂಡಿತ. ಸ್ಟೂಡೆಂಟ್ಸ್ಗೆ ಇದು ಒಂದ್ರೀತಿ ಒಳ್ಳೆ ಟೈಮ್. ಗುರು ಲಗ್ನದಲ್ಲಿದ್ದಾನೆ, ಜ್ಞಾನಕಾರಕ.
ಹ್ಮ್
ಆಮೇಲೆ ಐದನೇ ಮನೆ ಅಧಿಪತಿ ಶುಕ್ರ, ಆತ ಹನ್ನೆರಡರಲ್ಲಿರೋದ್ರಿಂದ ಫಾರಿನ್ ಎಜುಕೇಶನ್ ಅಥವಾ ದೂರದ ಊರಲ್ಲಿ ಓದ್ಬೇಕು ಅನ್ನೋರ್ಗೆ ತುಂಬಾ ಅನುಕೂಲ.
ಓ, ಹಾಗಾಕೋಣೋ.
ಹೌದು. ಗುರು ಮತ್ತೆ ರಾಹು ಇಬ್ಬರ ದೃಷ್ಟಿ ಐದನೇ ಮನೆ ಮೇಲೆ ಬೀಳೋದ್ರಿಂದ knowledge, grasping power, management skills ಇದೆಲ್ಲ ಜಾಸ್ತಿ ಆಗತ್ತೆ. ಬೇಗ ಕಲಿಯೋ ಶಕ್ತಿ ಬರುತ್ತೆ.
ಸೂಪರ್. ಈ ತೀಕ್ಷ್ಣ ಬುದ್ಧಿಶಕ್ತಿ, ಕಮ್ಯುನಿಕೇಷನ್ ಸ್ಕಿಲ್ಸ್ ಇವು ಸಂಬಂಧಗಳ ಮೇಲೆ ಹೇಗೆ ಪ್ರಭಾವ ಬೀರ್ಬೋದು? ಪ್ರೀತಿ, ಸ್ನೇಹ ಈ ವಿಚಾರಗಳಲ್ಲಿ.
ಖಂಡಿತ್ವಾಗ್ಲೂ. ಎರಡನೇ ಮನೆಯಲ್ಲಿ ಬುಧ ಇರೋದ್ರಿಂದ ಕಮ್ಯುನಿಕೇಶನ್ ತುಂಬಾ ಸ್ಟ್ರಾಂಗ್ ಆಗತ್ತೆ.
ಹೌದು, ಮಾತುಗಾರಿಕೆ.
ಇದರಿಂದಾಗಿ Love ರಿಲೇಶನ್ಶಿಪ್ಸ್ನಲ್ಲಿ ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ರೆ ಅದು ಕಮ್ಮಿ ಆಗತ್ತೆ, ಒಂದು ಹೊಸ ಚೈತನ್ಯ ಬರುತ್ತೆ.
ಹ್ಮ್.
ಮತ್ತೆ ಶುಕ್ರನ ಪೊಸಿಷನ್ ಕೂಡ ಚೆನ್ನಾಗಿದೆ. ಸೊ ಹೊಂದಾಣಿಕೆ, ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಜಾಸ್ತಿ ಆಗತ್ತೆ. ಹೊಸಬ್ರು ಪರಿಚಯ ಆಗೋದು, ಹೊಸ ರಿಲೇಶನ್ಶಿಪ್ ಶುರುವಾಗೋ ಸಾಧ್ಯತೆನೂ ಇದೆ.
ಸರಿ ಸರಿ. ಇನ್ನು ವೈವಾಹಿಕ ಜೀವನ, ಅಂದ್ರೆ ಮದುವೆಯಾದವರಿಗೆ ಏಳನೇ ಮನೆ ಅಧಿಪತಿ ಗುರು ಲಗ್ನದಲ್ಲಿದ್ದು ತನ್ನ ಸ್ವಂತ ಮನೆನ ನೋಡ್ತಾ ಇದ್ದಾನ. ಇದರ ಅರ್ಥವೇನು?
ಆ ಗುರು ತನ್ನ ಸ್ವಂತ ಮನೆನ ನೋಡೋದು ಅಂದ್ರೆ ಅದು ಯಾವಾಗ್ಲೂ ಶುಭನೇ. ಮ್ಯಾರಿಡ್ ಲೈಫ್ನಲ್ಲಿ ಇಂಪ್ರೂವ್ಮೆಂಟ್ಸ್ ಕಾಣಬಹುದು.
ಅಂದ್ರೆ ಮೊದಲು ಸ್ವಲ್ಪ ಸಮಸ್ಯೆಗಳಿದ್ರೆ?
ಹೌದು. ಅಂದ್ರೆ ಒಂದು ವೇಳೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕಿಂತ ಮೊದಲು ಏನಾದ್ರೂ ಭಿನ್ನಾಭಿಪ್ರಾಯಗಳು, ದೂರಗಳು ಇದ್ದಿದ್ರೆ ಈಗ ಅದೆಲ್ಲ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ.
ಹ್ಮ್.
ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ. ಆಮೇಲೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗೂ ಇದು ಒಳ್ಳೆ ಟೈಮ್.
ಓಕೆ, ಈಗ ಕೊನೆಯದಾಗಿ Career ವಿಷಯಕ್ಕೆ ಬರೋಣ. ಭಾಗ್ಯ, ವೃತ್ತಿ, ವ್ಯಾಪಾರ. ಇಲ್ಲಿ ಸ್ವಲ್ಪ ಮಿಕ್ಸ್ಡ್ ರಿಸಲ್ಟ್ಸ್ ಥರ ಕಾಣಿಸ್ತಿದೆ. ಭಾಗ್ಯದಲ್ಲಿ ರಾಹು, ಆದರೆ ಕರ್ಮದಲ್ಲಿ ಶನಿ ಸ್ಟ್ರಾಂಗ್ ಆಗಿದ್ದಾನೆ.
ಹೌದು, ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಕಾಂಬಿನೇಷನ್. ಭಾಗ್ಯಸ್ಥಾನದ ರಾಹು ಇದಾನಲ್ಲ, ಕೆಲವೊಮ್ಮೆ ಸಡನ್ ಆಗಿ ಕೆಲಸಗಳಲ್ಲಿ ಅಡೆತಡೆ ತರ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಆಗಿ.
ಹೌದಾ?
ಭಯ ಬೇಡ, ಯಾಕಂದ್ರೆ ಭಾಗ್ಯಾಧಿಪತಿ ಶನಿ ಆತ ಹತ್ತನೇ ಮನೆಯಲ್ಲಿ, ಅಂದ್ರೆ ಕರ್ಮ ಕೇಂದ್ರದಲ್ಲಿ ತುಂಬಾ ಬಲವಾಗಿದ್ದಾನೆ.
ಓ, ಇದೇನ ಕೇಂದ್ರ ತ್ರಿಕೋಣ ರಾಜಯೋಗ ಅಂತ ಹೇಳೋದು?
ಹೌದು, ಅದೇ. ಸೊ ಇದರರ್ಥ ಅಡೆತಡೆಗಳು ಬಂದ್ರೂ ನೀವು ಶ್ರದ್ಧೆಯಿಂದ, ತಾಳ್ಮೆಯಿಂದ ಪ್ರಯತ್ನ ಪಟ್ರೆ ಕೆಲಸ ಖಂಡಿತ ಪೂರ್ತಿಯಾಗುತ್ತೆ. ಆತೂರ ಮಾತ್ರ ಬೇಡ.
ಸರಿ. ಇನ್ನು ವೃತ್ತಿ ಜೀವನ, ಅಂದ್ರೆ ಜಾಬ್ ಮಾಡೋವರಿಗೆ ಹತ್ತನೇ ಮನೆ ಅಧಿಪತಿ ಗುರು ಲಗ್ನದಲ್ಲಿ ಇರೋದ್ರಿಂದ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತಾ?
ಖಂಡಿತವಾಗಿಯೂ. ದಶಮಾಧಿಪತಿ ಗುರು ಲಗ್ನದಲ್ಲಿ ಇದ್ರೆ ಕೆರಿಯರ್ನಲ್ಲಿ ಪಾಸಿಟಿವ್ ಚೇಂಜಸ್ ಬರುತ್ತೆ. ಮೊದಲು ಏನಾದ್ರೂ ನಿರಾಸಕ್ತಿ, ಭಯ ಈ ಥರ ಇದ್ರೆ ಅದೆಲ್ಲ ಹೋಗಿ ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ.
ಹ್ಮ್
ಮ್ಯಾನೇಜ್ಮೆಂಟ್ ಸ್ಕಿಲ್ಸ್, ಕೆಲ್ಸದ ಬಗ್ಗೆ ಒಂದು ಕ್ಲಾರಿಟಿ ಇದೆಲ್ಲ ಇಂಪ್ರೂವ್ ಆಗುತ್ತೆ. ಸಪೋರ್ಟ್ ಕೂಡ ಸಿಗುತ್ತೆ.
ಆದ್ರೆ ಶನಿ ಕೂಡ ಇದಾನಲ್ಲ ಹತ್ತರಲ್ಲಿ.
ಹೌದು, ಶನಿ ಹತ್ರಲ್ಲಿರೋದ್ರಿಂದ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಹಾರ್ಡ್ ವರ್ಕ್ ಕೇಳುತ್ತೆ. ಬರೀ ಸುಲಭವಾಗಿ ಏನೂ ಸಿಗಲ್ಲ, ಆದ್ರೆ ಶ್ರಮಕ್ಕೆ ತಕ್ಕ ಫಲ ನೂರಕ್ಕೆ ನೂರು ಸಿಗುತ್ತೆ.
ಓಕೆ, ಇನ್ನು ಬಿಸ್ನೆಸ್ ಮಾಡೋವರಿಗೆ ಈ ತಿಂಗಳು ಹೇಗಿರ್ಲಿದೆ?
ವ್ಯಾಪಾರಸ್ಥರಿಗೂ ಇದು ಪ್ರಗತಿಯ ತಿಂಗಳೇ. ಬುಧ ಮತ್ತೆ ಗುರು ಇಬ್ಬರ ಪೊಸಿಷನ್ ಅನುಕೂಲಕರವಾಗಿದೆ.
ಹ್ಮ್
ಸೊ ಬಿಸ್ನೆಸ್ನಲ್ಲಿ ಗ್ರೋತ್, ಹೊಸ ಅವಕಾಶಗಳು ಇದೆಲ್ಲವನ್ನೂ ನಿರೀಕ್ಷಿಸಬಹುದು. ಕಮ್ಯುನಿಕೇಶನ್ ಮತ್ತೆ ನಾಲೆಡ್ಜ್ನ ಸರಿಯಾಗಿ ಬಳಸ್ಕೊಂಡ್ರೆ ಒಳ್ಳೆ ಲಾಭ ಇದೆ.
ಒಟ್ಟಿನಲ್ಲಿ ಈ ಮಿಥುನ ರಾಶಿ July two thousand twenty five ಭವಿಷ್ಯದ ವಿಶ್ಲೇಷಣೆ ಕೇಳುಗರಿಗೆ ಖಂಡಿತ ಉಪಯುಕ್ತ ಅನ್ಸುತ್ತೆ. ಇದನ್ನ ತಮ್ಮ ಸ್ನೇಹಿತರು, ಫ್ಯಾಮಿಲಿ ಮೆಂಬರ್ಸ್ ಅಥವಾ ಮಿಥುನ ರಾಶಿಯವರೊಂದಿಗೆ ಶೇರ್ ಮಾಡ್ಕೊಳ್ಳಿ.
ಹೌದು, ಮತ್ತೆ ಇಂತಹ ಆಳವಾದ ಜ್ಯೋತಿಷ್ಯ ವಿಶ್ಲೇಷಣೆಗಳಿಗಾಗಿ ನೀವು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಖಂಡಿತ.
So July twenty twenty five ಮಿಥುನ ರಾಶಿಯವರಿಗೆ ಬದಲಾವಣೆ, ಸ್ವಲ್ಪ ಆತ್ಮಾವಲೋಕನ ಮತ್ತೆ ಬೆಳವಣಿಗೆಯ ಒಂದು ಮುಖ್ಯವಾದ ತಿಂಗಳು ಅಂತ ಹೇಳ್ಬೋದು.
ಹೌದು, ಗ್ರಹಗಳ ಈ ಸ್ಥಿತಿಯನ್ನ ಒಂದು ಗೈಡೆನ್ಸ್ ತರ ತಗೊಂಡು ಪಾಸಿಟಿವ್ ಆಗಿ ಮುಂದುವರಿಯಿರಿ. ಕೆಲವು ಸಿಂಪಲ್ ಪರಿಹಾರಗಳು ಕೂಡ ಹೆಲ್ಪ್ ಮಾಡ್ತವೆ.
ಹೌದಾ? ಯಾವುದು?
ಪ್ರತಿದಿನ ಹನುಮಾನ್ ಚಾಲೀಸ ಓದೋದು ಅಥವಾ ಗಾಯತ್ರಿ ಮಂತ್ರ ಹೇಳೋದು ಒಳ್ಳೇದು. ಮತ್ತೆ ಬುಧನನ್ನ ಸ್ಟ್ರಾಂಗ್ ಮಾಡ್ಕೊಳ್ಳಕ್ಕೆ ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ ಈ ಬೀಜ ಮಂತ್ರವನ್ನ ನೂರ ಎಂಟು ಸಾರಿ ಜಪಿಸಬಹುದು.
ಸರಿ.
ಆಮೇಲೆ ಬೆಳಿಗ್ಗೆ ಉದಯಿಸೋ ಸೂರ್ಯನಿಗೆ ಅರ್ಘ್ಯ ಕೊಡೋದು ಕೂಡ ತುಂಬಾ ಶುಭಕರ.
ತುಂಬ ಧನ್ಯವಾದಗಳು. ಕೇಳುಗರು ಯೋಚಿಸಲಿಕ್ಕೆ ಒಂದು ಕೊನೆಯ ಪ್ರಶ್ನೆ. ಈ ಗ್ರಹಗಳ ಸ್ಥಿತಿ ತಮ್ಮ ಜೀವನದ ಗುರಿಗಳನ್ನ ಇನ್ನೊಮ್ಮೆ ನೋಡಿಕೊಳ್ಳೋಕೆ, ತಮ್ಮ ಒಳಗಿನ ಶಕ್ತಿಯನ್ನ ಎಚ್ಚರಿಸಿಕೊಂಡು ಹೊಸ ದಾರಿಗಳನ್ನ ಹುಡುಕೋಕೆ ಹೇಗೆ ಒಂದು ಪ್ರೇರಣೆ ಆಗ್ಬೋದು? ಇದರ ಬಗ್ಗೆ ಯೋಚಿಸಿ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.